Hi guys, ಹೆಂಗಿದ್ದೀರಾ? ನಾನು ಮಾತ್ರ ತುಂಬ ಚೆನ್ನಾಗಿದ್ದೀನಿ ಸ್ನೇಹಿತರೆ. Welcome back to our new vlog. ಸ್ನೇಹಿತರೆ, ಇವತ್ತು ಸಂಡೇ ಸ್ಪೆಷಲ್ಲು ಏನೇನು ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ. ನಾವು ಮಾತ್ರ ಇವತ್ತು ಚಿಕನ್ ತಂದಿದ್ದೀವಿ, ಮಟನ್ ತಂದಿದ್ದೀವಿ ಅನ್ಸಿ ಮಟನ್ ತಂದಿದ್ದೀವಿ. ಇವತ್ತು ಮಟನ್ ಮಾಡಿ ಚಿಕನ್ ಮಾಡಿ ತಿನ್ನೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸ್ನೇಹಿತರೆ, ನೀವೇನೇನು ತಂದಿದ್ದೀರಾ, ಏನು ಸ್ಪೆಷಲ್ ಮನೇಲಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಏನು ಆಗ್ತಾಯಿದೆಯಾ? ಬಿಸ್ಕೆಟ್ ಆಗ್ತಿದೆಯಾ? ತಗೋ ಇನ್ನು ಸ್ವಲ್ಪ. ಆವಾಗ್ಲಿಂದ ಒಂದು ಪ್ಯಾಕ್ ಹಾಕ್ಬಿಟ್ಟವನೆ. ಅವನಿಗೆ ನಾಯಿ ಮರಿ ಹಸು ಅಂದರೆ ತುಂಬ ಇಷ್ಟ ಸ್ನೇಹಿತರೆ.
Okay.
ಹ್ಞೂ ಹಾಯ್ ಹೇಳ್ಪ. ಹ್ಞೂ ಹ್ಞೂ ಸೊ ನೋಡಿ ಗೈಸ್, ಇದು ನಮ್ಮ ಮನೆ, ಮನೆ ಮುಂದ್ಗಡೆ ಇರ್ತಕ್ಕಂಥ ರೋಡು ಅಲ್ಲಿ ನೋಡ್ಬೋದು. ನಮ್ಮ ಊರು ಸುತ್ತಲೂ ಎಲ್ಲ ಗುಡ್ಡ ಬೆಟ್ಟನೇ ಕಾಣಿಸುತ್ತೆ ಆಲ್ಮೋಸ್ಟು. ನೋಡಿ ಗೈಸ್, ನಮ್ಮ ಮನೆ ಮುಂದೆ ಕಬ್ಬು ಹಾಕಿದ್ದೀವಿ, ಅಲ್ಲಿ ನೋಡ್ಬೋದು ಕಬ್ಬೈತೆ, ಬೆಳೆದ್ಬಿಟ್ಟೈತೆ, ಎಲ್ಲ ಕಟಾವು ಮಾಡ್ಬೋದು, ತಿನ್ಬೋದು ಇವಾಗ. ಓಕೆನಾ? ಸೊ ನೋಡ್ಬೋದು ಸ್ನೇಹಿತರೆ, ನಮ್ಮ ಮನೆ ಪಕ್ಕದಲ್ಲಿ ಈ ಥರ ಐತೆ. ಸೊ ಮಳೆ ಬೀಳ್ತಿರೋದಕ್ಕೆ ಫುಲ್ ಗ್ರೀನರಿಯಾಗಿ ಕಾಣುತ್ತಿದೆ ಎಲ್ಲಿ ನೋಡಿದ್ರು. ಹ್ಞೂ ಏನಪ್ಪಾ? ಹಾಂ ಹ್ಞೂ ತಗೋ, ಚಿಕ್ಕ ಚಿಕ್ಕದಾಗಿ ಹಾಕೋ ಅಷ್ಟೇ, ಅದೇ ತಿಂದ್ಬಿಡುತ್ತೆ. ಡಗಿ, ಏನು ಡಗಿ, ಏನು ನಿನ್ನ ಹೆಸರು? ಹ್ಞೂ ಬಾ ಬಾ ಅನ್ಬೇಕು. ಹ್ಞೂ ಏನಪ್ಪಾ, ಚಿನ್ನಿನಾ? ಅಲ್ಲೈತೆ ಕರಿ, ಜಾನಿ ಚಿನ್ನು. ನೋಡಿ ಗೈಸ್, ಅವನು ಎಷ್ಟೊಂದು ಹೆಸರು ಇಟ್ಟಿದ್ದಾನೆ, ಜಾನಿ ಅಂತೆ, ಚಿನ್ನಿನಂತೆ. ತೋರ್ಸೋದಕ್ಕೆ ಸ್ನೇಹಿತರೆ ನೋಡಿ, ಅನ್ಸಿಕ್ ಡ್ಯಾನ್ಸ್ ಆಡ್ತಾನೆ. ಡ್ಯಾನ್ಸ್ ಆಡ್ಪಂಗೆ. ಹಾಂ ಹ್ಞೂ ಹಂಗೇನೆ ಡ್ಯಾನ್ಸ್ ಆಡೋದ? ಸರಿ, ಡ್ಯಾನ್ಸ್ ಚೆನ್ನಾಗಿ ಮಾಡು. ಏನು ಡ್ಯಾನ್ಸ್ ಪದು? ಹಾಂ, ಹೌದಾ? ಹಸು ಆಮೇಲೆ ನಾಯಿಗಳ ಜೊತೆನೇ ಇರ್ತಾನೆ ಅವನು, ಆಟ ಆಡ್ಕೊಂಡು ಊಟನ ಮರೆತು ಬಿಡ್ತಾನೆ.
Papa,
ಸೊ ನೋಡಿ ಗೈಸ್, ನಮ್ಮೂರಲ್ಲಿ ಬೆಳ ಬೆಳಿಗ್ಗೆನೆ ಮೂರು ಕುರಿ ಕಟ್ ಮಾಡವ್ರೆ, ಎಲ್ಲ ಭಾಗ ಮಾಡ್ತಾವ್ರೆ. ನಾಯಿ ಮರಿಗೆ ಇದು ಹಾಲಿನ ಪುಡಿ ಹಾಕೋನೆ, ಅದು ಮಾತ್ರ ಅವನ ಜೊತೆ ಇದ್ರೆ ತಿನ್ನಿಸ್ತಾನೆ ಇರ್ತಾನೆ ಚೆನ್ನಾಗಿ. ಬಿಸ್ಕೆಟು, ಹಾಲಿನ ಪುಡಿ, ಆಮೇಲೆ ಅನ್ನ ತಗೊಬಂದು ಹಾಕ್ತಾನೆ ಇರ್ತಾನೆ. ಹೌದಲ್ಲಲ್ಪ? ಹೌದಲ್ವಾ? ಹ್ಞೂ. ಎಷ್ಟು ಹಾಕಿದ್ಯಾ ಹಾಲಿನ ಪುಡಿ? ಹಾಂ, ಹ್ಞೂ.
చిన్న పాప.
ಚಿ ಚಿಕ್ಕ ಕಪ್ ಹಾಕಿದ್ಯಾ? ಒಂದು ಕಪ್ ಹಾಕಿದ್ಯಾ? ಮತ್ತೆ ಏನಕ್ಕೆ ಅಷ್ಟು ಹಾಕೋದು ನೀನು ನಾಯಿ ಮರಿಗೆ ಇಷ್ಟೊಂದು? ಹ್ಞೂ ಹ್ಞೂ ಇರಿ ಇರಿ, ತಿನ್ಲಿ ಇರಪ್ಪ.
పాప మూతి.
ಅಪ್ಪ, ಅದ್ರ ಕೆಳಗಡೆ ಹೋಗ್ಬೇಡ, ಅದಕ್ಕೆ ಮತ್ತೆ. ಸೊ ಗೈಸ್ ನೋಡಿದ್ರಲ್ಲ, ನಾನು ಇವಾಗ ನಿಮ್ಗೆ ತೋರಿಸ್ನೆಲ್ಲ ಮಟನ್ ಎಲ್ಲ ಭಾಗ ಆಗ್ತಾವ್ರೆ ಅಂತ ಹೇಳ್ಬಿಟ್ಟು. ಮೊನ್ನೆ ದೀಪಾವಳಿ ಹಬ್ಬ ನಡೀತಲ್ಲ, ಸೊ ಅದಕ್ಕೋಸ್ಕರ ಇವತ್ತು ಸಂಡೇ ಮೂರು ಕುರಿ ಹೊಡೆದ್ಬಿಟ್ಟವ್ರೆ. ಆ ಕುರಿಯನ್ನು ಭಾಗ ಮಾಡೋಕ್ಕೆ ಜನರು ಎಲ್ಲನೂ ಅಷ್ಟೊಂದು ಜನನೂ ಸೇರೋರೆ. ಮನೆ ಮನೆಗೆ ಒಬ್ಬೊಬ್ರು ಬಂದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅದೆಲ್ಲ ಭಾಗ ಮಾಡಿಬಿಟ್ಟು ಆಮೇಲೆ ಎಲ್ಲರೂ ಮನೆಗಳಿಗೆ ತಗೊಂಡೋಗ್ಬಿಟ್ಟು ಎಲ್ಲ ಬೇಯಿಸ್ಕೊಂಡು ತಿಂತಾರೆ. ಸೊ ಅದು ವಿಷಯ. ಹಬ್ಬ ಆದ ತಕ್ಷಣ ನಾವು ಮಾರನೇ ದಿವಸ ಆಗಿರ್ಬೋದು ನಾವು ಮಟನ್ ತಂದು ಮಾಡಲ್ಲ. ಹಬ್ಬ ಆದಮೇಲೆ ಸಂಡೇ ಇಲ್ಲ ಅಂದರೆ ಯಾವುದಾದ್ರೂ ಒಂದು ದಿವಸ ಫಿಕ್ಸ್ ಮಾಡಿಬಿಟ್ಟು ಅವತ್ತು ಊರವರೆಲ್ಲ ಸೇರ್ಕೊಬಿಟ್ಟು ಈ ಥರ ಮಟನ್ ಹೊಡೆದ್ಬಿಟ್ಟು ಇಲ್ಲಾಂದರೆ ಮಾತಾಡ್ಕೊಬಿಟ್ಟು ಚಿಕನ್ನು ಇಲ್ಲಾಂದರೆ ಮಟನ್ ತಗೊಬಂದ್ಬಿಟ್ಟು ಎಲ್ಲ ನಮ್ಮೂರ ಕಡೆ. ಏನು ಅನ್ಸಿ ಏನು ಮಾಡ್ತಿದ್ಯಾ? ಏ ಇರಲಿ ಬಿಡಪ್ಪ, ಅದೇ ಹೋಗತ್ತೆ ಬಿಡು, ಅದನ್ನು ಮುಟ್ಟಬಾರ್ದು, ಓಕೆನಾ? ಇದು ಇವತ್ತು ಸಂಡೇ ಮಾರ್ನಿಂಗ್ ವ್ಲಾಗ್. ಸೊ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಬಾಯ್ ಹೇಳಿ ಎಲ್ಲರಿಗೂ.